ಇದೇ
ಸಹಕಾರ ಸಂಘದ ಎಪ್ಪತ್ತೈದನೇ ವರ್ಷದ ಸಂಭ್ರಮದ ಅಂಗವಾಗಿ ಆಯೋಜನೆ ಮಾಡಿರುವ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಗೆಳೆಯ ರಮೇಶ್ ಪಾಳ್ಯ ಅವರೇ, ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಭಾಗವಹಿಸಿರುವ ಸನ್ಮಾನ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರೇ, ವೇದಿಕೆಯ ಮೇಲೆ ಆಸೀನರಾಗಿರುವ ವಿನೋದ್ ಅವರೇ, ಬೊಮ್ಮಾಯಿ ಅವರೇ, ಆನಂದ್ ಬೈದನಮನೆ ಅವರೇ, ರಾಜೇಂದ್ರ ಅವರೇ, ರಮೇಶ್ ಬೆಂಗಳೂರು ಅವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಎಲ್ಲ ಹಿರಿಯ ಪತ್ರಕರ್ತರುಗಳೇ ಮತ್ತು ಅವರ ಕುಟುಂಬ ವರ್ಗದವರೇ, ನಾನು ಭಾಷಣ ಮಾಡಬೇಕು ಅಂತ ಬಂದೆ, ಆದರೆ ಇಲ್ಲಿ ಫ್ರಂಟ್ ಲೈನ್ ಅಲ್ಲಿ ಕೂತಿರುವಂತಹ ಎಲ್ಲ ಹಿರಿಯ ಪತ್ರಕರ್ತರನ್ನ ನೋಡಿ ಸ್ವಲ್ಪ ಮೀಟರ್ ಆಫ್ ಆಯಿತು. ಆದರೂ ಕೂಡ ನನಗನ್ಸಿದ್ದನ್ನ ಹೇಳ್ತೀನಿ. ಇವತ್ತು ಪತ್ರಕರ್ತರ ಸಹಕಾರ ಸಂಘ ಎಪ್ಪತ್ತೈದನೇ ವರ್ಷಕ್ಕೆ ಕಾಲಿಟ್ಟಿದೆ. ಈ ಸಂಘವನ್ನ ಕಟ್ಟಿ ಬೆಳೆಸಿದಂತಹ ಎಲ್ಲ ಹಿರಿಯ ಪತ್ರಕರ್ತರಿಗೆ ನನ್ನ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು. ಯಾಕೆ ಅಂತಂದ್ರೆ ಪತ್ರಕರ್ತರಿಗೆ ಏನಾದರೂ ಸಾಲ ಬೇಕು ಅಂದಾಗ, ಕಷ್ಟ ಆದಾಗ ತಕ್ಷಣ ಜ್ಞಾಪಕ ಬರೋದು ಸೊಸೈಟಿ. ಸೊಸೈಟಿಗೆ ಹೋಗಿ ಫಸ್ಟ್ ಒಂದು ಕೈ ಸಾಲ ತಗೊಳ್ತಾರೆ, ಅದು ಸಾಕಾಗಿಲ್ಲ ಅಂತಂದ್ರೆ ದೊಡ್ಡ ಮೊತ್ತದ ಸಾಲಕ್ಕೆ ಅರ್ಜಿ ಹಾಕ್ತಾರೆ. ಹೀಗಾಗಿ ಪತ್ರಕರ್ತರು ನಮ್ಮ ಸೊಸೈಟಿಯನ್ನು ಯಾವಾಗಲೂ ಕೂಡ ನೆನಪು ಮಾಡ್ಕೊಳ್ತಾನೆ ಇರ್ತಾರೆ. ನಮ್ಮ ಸಹಕಾರ ವಲಯದಲ್ಲಿ ಕರ್ನಾಟಕ ಪತ್ರಕರ್ತರ ಸಹಕಾರ ಸಂಘ ಇವತ್ತು ಪ್ರಮುಖವಾದಂತಹ ಸ್ಥಾನವನ್ನ ವಹಿಸಿದೆ. ಸಹಕಾರ ರಂಗದ ಬಗ್ಗೆ ಹೇಳೋದಾದ್ರೆ, ನಮ್ಮ ಏನಿದೆ ದುಡಿಯುವ ಜನರು ಅವರ ಆರ್ಥಿಕ ಸ್ವಾತಂತ್ರ್ಯಕ್ಕಾಗಿಯೇ ಒಂದು ಸಹಕಾರ ಚಳವಳಿಯನ್ನ ಹುಟ್ಟುಹಾಕಲಾಯಿತು. ನಮ್ಮ ದೇಶದಲ್ಲಿ ಸಂವಿಧಾನ ಜಾರಿಗೆ ಬರೋಕ್ ಮೊದಲೇ ಸಹಕಾರ ಕಾಯ್ದೆ ಜಾರಿಯಾಗಿತ್ತು. ನಾವು ನೋಡಿರ್ಬೋದು, ನೋಟು ಬ್ಯಾನ್ ಆದಾಗ ಆರ್ಥಿಕ ಕುಸಿತ ಉಂಟಾಗಿ ಹಲವಾರು ಜನ ಸಂಕಷ್ಟಕ್ಕೊಳಗಾದರು. ಅಂತ ಸಂದರ್ಭದಲ್ಲಿ ಆ ಸಂಕಷ್ಟಕ್ಕೊಳಗಾದ ಜನರ ನೆರವಿಗೆ ಬಂದಿದ್ದು ಮತ್ತು ಅವರನ್ನು ಕಾಪಾಡಿದ್ದ ಈ ಸಹಕಾರ ಚಳವಳಿ. ಆದ್ರೆ ಏಕೋ ಗೊತ್ತಿಲ್ಲ, ಈ ರಾಷ್ಟ್ರೀಯ ಬ್ಯಾಂಕ್ಗಳವ್ರು ಮಾತ್ರ ಪತ್ರಕರ್ತರನ್ನು ಕಂಡ್ರೆ ಒಂದು ಸ್ವಲ್ಪ ಅಸಡ್ಡೆ. ಅವ್ರು ಯಾವುದಕ್ಕೆ ಸಾಲಕ್ಕೆ ಅಥವಾ ಹೌಸಿಂಗ್ ಲೋನ್ ಯಾವುದಕ್ಕೆ ಅರ್ಜಿ ಹಾಕಿದ್ರು ಕೂಡ ಪತ್ರಕರ್ತರು ಅಂತಂದ್ರೆ ಸ್ವಲ್ಪ ಸ್ಕ್ರೂಟಿನಿ ಜಾಸ್ತಿ ಮಾಡ್ತಾರೆ, ರಿಜೆಕ್ಟ್ ಮಾಡ್ಬಿಡ್ತಾರೆ ಒಂದೊಂದ್ಸತಿ. ಹೀಗಾಗಿ ಪತ್ರಕರ್ತರು ಅಂತಂದ್ರೆ ರಾಷ್ಟ್ರೀಯ ಬ್ಯಾಂಕ್ಗಳ ಪಾಲಿಗೆ ಒಂದು ರೀತಿಯ ಹೊರಗಿನವರು ಅಂತಾನೆ ಅರ್ಥ. ಎರಡ್ ಸಾವಿರದ ಹದಿನಾರರಲ್ಲಿ ನೋಟು ಜಾರಿ ನೋಟು ನಿಷೇಧ ಜಾರಿಯಾದಾಗ ಮೊದಲನೇದಾಗಿ ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ತುಂಬಾ ಕೆಟ್ಟೋಗಿತ್ತು. ಆದರೆ ಗ್ರಾಮೀಣ ಪ್ರದೇಶದಲ್ಲಿ ಆರ್ಥಿಕ ಪರಿಸ್ಥಿತಿ ಕುಸಿದೇ ಇರೋ ತರ ನೋಡಿಕೊಂಡಿದ್ದು ನಮ್ಮ ಈ ಸಹಕಾರ ತತ್ವ ಮತ್ತು ಸಹಕಾರ ಚಳವಳಿಯ ಮೌಲ್ಯಗಳನ್ನು. ಅದನ್ನು ನಾವು ಯಾವತ್ತೂ ಕೂಡ ಮರಿಬಾರದು. ದೇಶದ ಸ್ವಾತಂತ್ರ್ಯ ಚಳವಳಿಯ ಜೊತೆ ಜೊತೆಗೇನೆ ನಮ್ಮ ದೇಶದ ಸಹಕಾರ ಚಳವಳಿ ಕೂಡ ಆರಂಭವಾಯಿತು.
ಮಹಾತ್ಮ ಗಾಂಧೀಜಿಯವರು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಸ್ವಾತಂತ್ರ್ಯ ಹೋರಾಟಕ್ಕೆ ಕರೆ ಕೊಟ್ಟರು. ಅಸಹಕಾರ ಚಳವಳಿಗೆ ಅವರು ಕರೆ ಕೊಡುವ ಮೊದಲೇ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ನಮ್ಮಲ್ಲಿ ಸಹಕಾರ ಕಾಯ್ದೆ ಜಾರಿಯಾಗಿತ್ತು. ಈ ದುಡಿಯುವ ವರ್ಗಗಳ ಆರ್ಥಿಕ ಸ್ವಾತಂತ್ರ್ಯಕ್ಕಾಗಿ ನಡೆದಂತಹ ಸರ್ಕಾರ ಚಳವಳಿ ಸಹಕಾರ ಚಳವಳಿಯ ಭಾಗವಾಗಿ ಇವತ್ತು ಪತ್ರಕರ್ತರ ಸಂಘ ಕೂಡ ಅಂದಿನ ದಿನಗಳಲ್ಲಿ ಜನ್ಮ ತಾಳಿತು. ಈ ಸಂಘದ ಸ್ಥಾಪನೆಗೆ ಹಲವಾರು ಜನ ಕಾರಣಕರ್ತರು. ನಮ್ಮ ಹಿರಿಯ ಪತ್ರಕರ್ತರುಗಳು ಬಹಳ ಮುತುವರ್ಜಿ ವಹಿಸಿ ಸಂಘವನ್ನು ಕಟ್ಟಿ ಆಲದ ಮರದ ರೀತಿಯಲ್ಲಿ ಬೆಳೆಸಿದ್ದಾರೆ. ಈ ಆಲದ ಮರದ ಕೆಳಗೆ ಸಾವಿರಾರು ಜನ ಪತ್ರಕರ್ತರು ಇವತ್ತು ಆಶ್ರಯವನ್ನ ಪಡ್ಕೊಂಡಿದ್ದಾರೆ. ಸಹಕಾರ ಸಂಘಗಳು, ಸ್ವಸಹಾಯ ಸಂಘಗಳ ಚಳವಳಿಗಳು ಇಂದಿರಾ ಗಾಂಧಿಯವರ ಬ್ಯಾಂಕ್ಗಳ ರಾಷ್ಟ್ರೀಕರಣ ಕೂಡ ಒಂದು ರೀತಿಯಲ್ಲಿ ಪ್ರೇರೇಪಣೆಯನ್ನು ಆಗಿದ್ದವು. ಪರಸ್ಪರ ಅನ್ನೋದು ಸರ್ಕಾರ ತತ್ವದ ಒಂದು ಮೂಲ, ಅದು ಮೌಲ್ಯ ಕೂಡ ಆಗಿದೆ. ಪತ್ರಿಕೋದ್ಯಮದ ಮೂಲ ಮಂತ್ರವು ಕೂಡ ಇದೇ ಆಗಿದೆ ಅನ್ನೋದನ್ನು ನಾವು ಮರಿಬಾರದು. ಪತ್ರಕರ್ತರು ಸಹಕಾರ ಸಂಘವನ್ನು ಸ್ಥಾಪಿಸುವ ಮೊದಲೇ ಕೃಷಿ, ಕೋಳಿ ಸಾಗಾಣಿಕೆ, ಹೈನುಗಾರಿಕೆ, ಮೀನುಗಾರರ ಸಹಕಾರ ಸಂಘಗಳು ಕೂಡ ನಮ್ಮ ರಾಜ್ಯದಲ್ಲಿ ಸ್ಥಾಪನೆ ಆಗಿದ್ವು. ದುಡಿಯುವ ದುಡಿಯುವ ವರ್ಗಗಳನ್ನ, ಶ್ರಮಿಕ ಸಮುದಾಯಗಳನ್ನ ಆರ್ಥಿಕವಾಗಿ ಸ್ವಾವಲಂಬಿಗಳನ್ನಾಗಿ ಮಾಡಬೇಕು ಅಂತಾನೆ ಪತ್ರಕರ್ತರ ಸಂಘವನ್ನ ಅವತ್ತು ನಮ್ಮ ಹಿರಿಯರು ಸ್ಥಾಪನೆ ಮಾಡಿದರು. ಪತ್ರಕರ್ತರು ಮತ್ತೆ ಪತ್ರಿಕಾ ಕಾರ್ಮಿಕರು ರಾಷ್ಟ್ರೀಯ ಬ್ಯಾಂಕ್ಗಳಿಗೆ ಹೊರಗಿನವರು ಅಂತ ನಾನು ಆಗಲೇ ಹೇಳಿದೆ. ನಾನು ಸಹ ಗೃಹ ಸಾಲವನ್ನು ಪಡೆಯುವಾಗ ಸಿಕ್ಕಾಪಟ್ಟೆ ಕಷ್ಟವನ್ನ ಅನುಭವಿಸಿದೆ. ಪತ್ರಕರ್ತರಿಗೆ ಖಾಸಗಿಯಾಗಿ ಸಾಲ ಕೊಡೋರು ಯಾರೂ ಇಲ್ಲ. ಆದರೆ ಒಂದೇನಂತಂದ್ರೆ ನಮ್ಮ ಸೊಸೈಟಿನಲ್ಲಿ ಈ ಸಾಲ ಕೇಳುವಾಗ ಅದಕ್ಕೆ ಸಹಿ ಮಾಡಬೇಕು, ಸಾಕ್ಷಿದಾರ, ಜಾಮೀನುದಾರ, ಅದು ಯಾರು ಮುಂದೆ ಬರಲ್ಲ. ಅಕ್ಕಪಕ್ಕ ಕುತ್ಕೊಂಡು ಕೆಲಸ ಮಾಡ್ತಾ ಇದ್ವಿ ಪೇಪರ್ ಆಫೀಸುಗಳಲ್ಲಿ. ಸೈನ್ ಹಾಕ್ಬೇಕು, ನಾನು ಸುಸ್ತಿದಾರ ಆಗ್ಬಿಟ್ಟಿದ್ದೀನಿ, ನಾನು ಅದಕ್ಕೆ ಎಲಿಜಿಬಲ್ ಇಲ್ಲ ಅಂತೇಳಿ ಜಾರ್ಕೊಂಡ್ಬಿಡ್ತಾರೆ. ಬೇರೆಯವ್ರಿಗೆ ನಾನು ಸೈನ್ ಮಾಡ್ಬಿಟ್ಟಿದ್ದೀನಿ ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ಎಷ್ಟೋ ಜನ ಸಾಲ ತಗೊಂಡವರು ಕಟ್ಟಿರೋದಲ್ಲ ವಾಪಸ್ಸು. ಅವಾಗ ಯಾರು ಜಾಮೀನುದಾರ ಇರ್ತಾರೆ ಅವ್ರ ಮನೆ ಗಾಡಿ ಹೊಡಿತಾರೆ ಹೋಗಿ. ಈ ಹೆದರಿಕೆಗೋಸ್ಕರ ಯಾರು ಕೂಡ ಸೈನ್ ಹಾಕಲ್ಲ. ನಾನು ಕೂಡ ಸಂಘದಲ್ಲಿ ಡೈರೆಕ್ಟರ್ ಆಗಿದ್ದೆ. ಅವಾಗ ನೋಡ್ತಿದ್ದೆ ಸಾಲ ವಸೂಲು ವಸೂಲಾತಿ ಯಾಕೆ ಎಲ್ಲರೂ ಪರಿಚಯನೇ, ಎಲ್ಲ ಪತ್ರಕರ್ತರು ಪರಿಚಯನೇ. ಅವ್ರಿಗೆ ನಾವು ಧಮಕಿ ಹಾಕಿ ಕೇಳಂಗಿಲ್ಲ, ಏ ಸಾಲ ಕಟ್ಟು ಅಂತ. ಆಮೇಲೆ ಏನೋ ಒಂದು ಹೇಳ್ತಾರೆ, ಕಷ್ಟದಲ್ಲಿದ್ದೀನಿ, ನಾಳೆ ಕಟ್ತೀನಿ, ನಾಳೆ ಕಟ್ತೀನಿ ಅಂತ. ಈಗ ಅದೇ ಎಲ್ಲ ಸ್ನೇಹಿತರೇ ಜೊತೆಲಿ ಇರೋರೆ. ಬೇರೆಯವರಾದ್ರೆ ಈಗ ಬೇರೆ ಬ್ಯಾಂಕ್ಗಳಾದ್ರೆ ಅವರು ಬೌನ್ಸರ್ಗಳನ್ನು ಬಿಡ್ತಾರೆ, ಆಮೇಲೆ ಸಾಲ ವಸೂಲಾತಿಗೆನೆ ಟೀಮ್ಗಳನ್ನು ಇಟ್ಕೊಂಡಿರ್ತಾರೆ. ಇಲ್ಲಿ ಸಲಿಗೆಯಿಂದಲೇ ಸಾಲ ಕೊಡಬೇಕು, ಸಲಿಗೆಯಿಂದಲೇ ಸಾಲ ವಸೂಲಿ ಮಾಡಬೇಕು. ಹೀಗಾಗಿ ನಮ್ಮ ಈ ಸಂಘದ ಯಾರ್ಯಾರು ಸದಸ್ಯರಿದ್ದಾರೆ ಅವರೆಲ್ಲ ಕೇಳ್ಕೊಳ್ಳೋದು ಇಷ್ಟೇನೆ, ಸಂಘ ಗಟ್ಟಿಯಾಗಿದ್ರೆ ಪತ್ರಕರ್ತರು ಕೂಡ ಗಟ್ಟಿಯಾಗಿರ್ತಾರೆ. ನಾವು ಕಷ್ಟ ಅಂತ ಬಂದಾಗ ಅವ್ರು ಸಾಲ ಕೊಟ್ಟಾಗ ನಾವು ಅದನ್ನ ಮರುಪಾವತಿ ಮಾಡೋದನ್ನು ಕೂಡ ಒಂದು ಅಭ್ಯಾಸವನ್ನು ಬೆಳೆಸಬೇಕು. ಯಾಕೆ ಅಂತಂದ್ರೆ ಸಂಘ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೆಯುತ್ತಿದೆ, ಹತ್ತಾರು ಕೋಟಿ ರೂಪಾಯಿ ವಹಿವಾಟು ನಡೀತಾ ಇದೆ ಅಂತಂದ್ರೆ ಅದರಿಂದ ಹಲವಾರು ಹಿರಿಯ ಪತ್ರಕರ್ತರ ಶ್ರಮ ಇದೆ. ಆ ಶ್ರಮವನ್ನು ನಾವು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಸಾಲ ತಗೊಳ್ಳಿ, ಸಾಲ ಬೇಡ ಅಂತ ಹೇಳಲ್ಲ. ಯಾಕೆಂತಂದ್ರೆ ಸಾಲ ಅನ್ನೋದು ಎಲ್ರಿಗೂ ಕೂಡ ಒಂದು ಸಣ್ಣ, ಯಾರು ಸುಮ್ ಸುಮ್ಮನೆ ಯಾರು ಸಾಲ ತಗೊಳಕ್ ಹೋಗಲ್ಲ. ಒಂದು ಸಂದಿಗ್ಧ ಪರಿಸ್ಥಿತಿನಲ್ಲಿ ಏನಾದರೂ ಫ್ಯಾಮಿಲಿನಲ್ಲಿ ಕಷ್ಟ ಬಂದಾಗ ಸಾಲ ಅರ್ಜಿ ಹಾಕ್ತಾರೆ. ಅದೇ ರೀತಿ ಇವ್ರು ಹೇಳ್ತಾರೆ ದೊಡ್ಡವರು, ಸಾಲವನ್ನು ಕೊಂಡಾಗ ಹೋಳಿಗೆ ಉಂಡಂತೆ ಅಂತ. ಹಾಗೆ ಹೋಳಿಗೆ ತಿನ್ನೋದು ಎಷ್ಟು ಸಲೀಸು, ಅದನ್ನ ಹೋಳಿಗೆ ವಾಪಸ್ ಕೊಟ್ಟಷ್ಟೇ ಸಾಲವನ್ನು ಕೂಡ ವಾಪಸ್ ಕೊಟ್ರೆ ಸಂಘ ಇನ್ನಷ್ಟು ಹಲವಾರು ಪತ್ರಕರ್ತರಿಗೆ ಸಹಾಯ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಈ ಸಂಘದಲ್ಲಿ ನಾವೇ ಪರಸ್ಪರ ಒಬ್ರಿಗೊಬ್ರು ಜಾಮೀನಾಗುವ ಮೂಲಕ ಇನ್ನೊಬ್ಬರ ಅಗತ್ಯಗಳಿಗೆ ಇನ್ನೊಬ್ರು ನಾವು ಸ್ಪಂದಿಸ್ತಾ ಇದ್ದೇವೆ. ಕಷ್ಟದಲ್ಲಿದ್ದಾಗ ಜಾಮೀನು ಹಾಕ್ಸ್ಕೊಂಡವರು, ಜಾಮೀನು ಹಾಕಿದವರು ಯಾವತ್ತೂ ಕೂಡ ವಂಚನೆ ಮಾಡಬಾರ್ದು. ನಾನು ಸುಮಾರು ಇಬ್ಬರು ಮೂರು ಪತ್ರಕರ್ತರು ನೋಡಿದ್ದೀನಿ, ಜಾಮೀನು ಹಾಕ್ಬಿಟ್ಟು ಅವರು ಮನೆ ಮಠ ಮಾಡ್ಕೊಂಡಿರೋದನ್ನು ಕೂಡ ನಾನು ನೋಡಿದ್ದೀನಿ. ಇಂಥ ಪರಿಸ್ಥಿತಿನ ಜಾಮೀನುದಾರರಿಗೆ ಯಾವುದೇ ಸಾಲಗಾರರು ಒಡ್ಡಬಾರದು ಅಂತ ನಾನು ಮನವಿಯನ್ನ ಮಾಡ್ಕೊಳ್ತೇನೆ. ಸಾಲ ಯಾವಾಗ ಕೇಳ್ತಾರೆ ಅಂದ್ರೆ ಮನೆಯಲ್ಲಿ ಯಾರಾದ್ರೂ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಮನೆ ಕಟ್ಟಬೇಕು, ಇಲ್ಲ ಒಂದು ಸೈಟ್ ತಗೋಬೇಕು ಅಂದಾಗ ನಮ್ಮ ಸಂಘದ ಬಾಗಿಲನ್ನು ಬರ್ತಾರೆ. ಈ ಉದ್ದೇಶದಿಂದ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಆರಂಭವಾದಂತಹ ಕರ್ನಾಟಕ ಪತ್ರಕರ್ತರ ಸಂಘ ಮೂರು ಸಾವಿರದ ಮುನ್ನೂರ ಐವತ್ಮೂರು ರೂಪಾಯಿ ಬಂಡವಾಳದೊಂದಿಗೆ ಆರಂಭ ಆಯಿತು ಅಂತ ಆಗ್ಲೇ ನಮ್ಮ ಬೊಮ್ಮಾಯಿಯವರು ಹೇಳಿದ್ರು. ಇವತ್ತು ಹತ್ತು ಕೋಟಿಗೂ ಮೀರಿದ ದುಡಿಯುವ ಬಂಡವಾಳವನ್ನು ಹೊಂದಿ ನಿರಂತರವಾಗಿ ನಿವ್ವಳ ಲಾಭವನ್ನು ಕೂಡ ಗಳಿಸ್ತಾ ಇದೆ. ಇದು ಬಹಳ ಸಂತೋಷವಾದಂತಹ ವಿಚಾರ. ಲೆಕ್ಕ ಪರಿಶೋಧನಾ ವರ್ಗೀಕರಣದಲ್ಲಿ ಕೂಡ ನಮ್ಮ ಸಂಘ ಎ ವರ್ಗೀಕರಣದ ಎ ಶ್ರೇಣಿಯನ್ನ ಪಡ್ಕೊಂಡು ಮುನ್ನಡೀತಾ ಇದೆ. ಸಂಘದ ವಹಿವಾಟು ಪಾರದರ್ಶಕವಾಗಿರೋದು ಮುಖ್ಯ. ಈ ಪಾರದರ್ಶಕತೆಯನ್ನ ನಮ್ಮ ಸಂಘದ ಎಲ್ಲಾ ಪದಾಧಿಕಾರಿಗಳು ಕೂಡ ಕಾಪಾಡ್ಕೊಂಡು ಬರ್ತಾ ಇದ್ದಾರೆ. ಜೊತೆಗೆ ಪತ್ರಕರ್ತರ ನೋವು ನಲಿವುಗಳಿಗೂ ಕೂಡ ಸ್ಪಂದ ಸಂಘ ಸ್ಪಂದಿಸ್ತಾ ಇದೆ. ಇದ್ರ ಜೊತೆಗೆ ಪ್ರತಿ ವರ್ಷ ಕೂಡ ಮಕ್ಕಳ, ನಮ್ಮ ಸಂಘದ ಸದಸ್ಯರ ಮಕ್ಕಳ ಪ್ರತಿಭೆಯನ್ನು ಗುರುತಿಸಿ ಅವರಿಗೆ ಪ್ರೋತ್ಸಾಹ ನೀಡುವಂತಹ ಕೆಲಸವನ್ನು ಕೂಡ ಸಂಘ ಮಾಡ್ಕೊಂಡು ಬರ್ತಾ ಇದೆ. ಪ್ರಸಕ್ತ ಆಡಳಿತ ಮಂಡಳಿ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಧಿಕಾರ ವಹಿಸಿಕೊಂಡ ನಂತರ ಸಂಘದ ಚಟುವಟಿಕೆಗಳನ್ನ ವಿಸ್ತರಣೆ ಮಾಡೋದಕ್ಕೆ ಅವಿರತವಾಗಿ ಶ್ರಮಿಸ್ತಾ ಇದೆ. ಜೊತೆಗೆ ಈ ಸಂಘದಲ್ಲಿ ಎಲ್ಲ ಕೂಡ ಯಂಗ್ಸ್ಟರ್ಸ್ ಇದ್ದಾರೆ. ಜೊತೆಗೆ ಸಕ್ರಿಯ ಪತ್ರಕರ್ತರು ಇರೋದ್ರಿಂದ ಯಾವುದೇ ಕಾರ್ಯಕ್ರಮಗಳನ್ನ ಅತ್ಯಂತ ಸುಲಭವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಸದಸ್ಯರಿಗೆ ಮನೆ ಮತ್ತೆ ನಿವೇಶನ ಖರೀದಿಗೆ ಮೂವತ್ತು ಲಕ್ಷ ರೂಪಾಯಿವರೆಗೆ ಭದ್ರತಾ ಸಾಲ ಸೌಲಭ್ಯ ಸಾಲ ಸೌಲಭ್ಯವನ್ನು ಕೂಡ ನೀಡೋದಕ್ಕೆ ನಿರ್ಧಾರ ನಿರ್ಧಾರ ಮಾಡಿರುವುದು ಸಂಘ ಬಹಳ ಸಂತೋಷದ ವಿಚಾರ. ಜೊತೆಗೆ ಕಡಿಮೆ ಬಡ್ಡಿ ದರದಲ್ಲಿ ಮೂರು ಲಕ್ಷ ರೂಪಾಯಿವರೆಗೆ ವೈಯಕ್ತಿಕ ಸಾಲ, ಇಪ್ಪತ್ತೈದು ಸಾವಿರದ ರೂಪಾಯಿವರೆಗೆ ವೈದ್ಯಕೀಯ ನೆರವು ಮತ್ತೆ ಎರಡು ಲಕ್ಷ ರೂಪಾಯಿ ಮೌಲ್ಯದ ಅಪಘಾತ ವಿಮಾ ರಕ್ಷಣೆಯನ್ನು ಕೂಡ ಸಂಘ ಒದಗಿಸ್ತಾ ಇದೆ. ಹಾಗೆ ಹೇಳಿದಂತೆ ಸಂಘ ಎ ಶ್ರೇಣಿಯ ಆಡಿಟ್ ವರ್ಗೀಕರಣ ಹೊಂದಿದ್ದು ಎರಡ್ ಸಾವಿರದ ಐದರಲ್ಲಿ ನಡೆದಂತಹ ಸಹಕಾರ ಸಪ್ತಾಹ ಕಾರ್ಯಕ್ರಮದಲ್ಲಿ ಈ ಸಂಘಕ್ಕೆ ಉತ್ತಮ ಸಂಘ ಅನ್ನುವಂತ ಪ್ರಶಸ್ತಿ ಕೂಡ ಬಂದಿದೆ. ಸಂಘದ ಚಟುವಟಿಕೆಗಳು ಹೀಗೆ ನಿರಂತರವಾಗಿ ಸಾಗ್ತಾ ಇರಲಿ. ಯಾರ ಕಷ್ಟದಲ್ಲಿದ್ದಾರೆ ನಮ್ಮ ಪತ್ರಕರ್ತರು ಅವರಿಗೆ ನೆರವಾಗುವಂತ ಪ್ರಯತ್ನವನ್ನ ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಆಶಿಸ್ತೇನೆ. ಕೆಲವು ಬೇಡಿಕೆಗಳನ್ನ ನಮ್ಮ ಸಂಘದ ಪದಾಧಿಕಾರಿಗಳು ಸರ್ಕಾರದ ಮುಂದೆ ಇಟ್ಟಿದ್ದಾರೆ.
ಅದು ಅತ್ಯಂತ ಕಷ್ಟದ ಬೇಡಿಕೆಗಳೇನಲ್ಲ, ಎಲ್ಲ ಸುಲಭದ ಬೇಡಿಕೆಗಳು. ನಮ್ಮ ಮಾಧ್ಯಮ ಅಕಾಡೆಮಿಯಲ್ಲಿ ಒಬ್ಬ ಡೈರೆಕ್ಟರ್ ಆಗ್ಬೇಕು ಸಂಘದಿಂದ ಅಂತ ಹೇಳಿದ್ದಾರೆ. ಅದು ಸಂಘದ ಅದು ಮಾಧ್ಯಮ ಅಕಾಡೆಮಿಯ ಬೈಲಾಕ್ಕೆ ತಿದ್ದುಪಡಿ ತಂದು ಅದನ್ನು ಮಾಡುವಂತ ಕೆಲಸವನ್ನು ಕೂಡ ನಾವು ಮಾಡ್ತೀವಿ. ಜೊತೆಗೆ ಭವನ ನಿರ್ಮಾಣಕ್ಕೆ ರಿಯಾಯಿತಿ ದರದಲ್ಲಿ ಒಂದು ಸೈಟ್ ಬೇಕು ಅಂತ ಕೇಳಿದ್ದಾರೆ. ನೀವೆಲ್ಲರೂ ಒಂದು ಜಾಗ, ಸರ್ಕಾರದ ಜಾಗ ಹುಡುಕೊಟ್ರೆ ಅದನ್ನು ಸಚಿವ ಸಂಪುಟದ ಸಭೆ ಮುಂದೆ ತಂದು ಅನುಮೋದನೆ ಕೊಡಿಸುವಂತ ವಿಚಾರಗಳನ್ನು ಮಾಡ್ತೀವಿ. ಈ ವಿಚಾರದಲ್ಲಿ ಸನ್ಮಾನ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರು ಕೂಡ ನಮ್ಮ ನೆರವಿಗೆ ನಿಲ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಆಗ್ಲೇ ಹೇಳ್ತಿದ್ರು ಪತ್ರಕರ್ತರ ಪಿಂಚಣಿ ಹಣ ಅದನ್ನು ತಗೊಳ್ಳೋಕೆ ತುಂಬಾ ಕಷ್ಟ ಆಗ್ತಾ ಇದೆ ಅಂತ. ನಿಜ, ಇದು ಸರ್ಕಾರದ ಮುಖ್ಯಮಂತ್ರಿಗಳ ಗಮನ ಕೂಡ ಬಂದಿದೆ. ಈಗ ಸರ್ಕಾರ ಐನೂರ ಮೂವತ್ತೊಂಬತ್ತು ಹಿರಿಯ ಪತ್ರಕರ್ತರಿಗೆ ಪೆನ್ಷನ್ ಕೊಡ್ತಾ ಇದೆ. ಎರಡ್ ಸಾವಿರದ ಮೂರು ಎರಡ್ ಸಾವಿರದ ಹದಿಮೂರರಲ್ಲಿ ಮೂರು ಸಾವಿರ ರೂಪಾಯಿ ಇದ್ದಂತ ಪೆನ್ಷನ್ ಈಗ ಹದಿನೈದು ಸಾವಿರ ರೂಪಾಯಿಗಳಿಗೆ ಏರಿಕೆಯನ್ನು ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಮಾಡಿದ್ದಾರೆ. ಆದ್ರೆ ಪರಿಸ್ಥಿತಿ ಏನಾಗಿದೆ ಅಂತಂದ್ರೆ ಪೆನ್ಷನ್ ತಗೊಳಕ್ ಆಗ್ತಾ ಇಲ್ಲ, ಆ ತರ ಕಂಡೀಷನ್ಸು ಅದರಲ್ಲಿ ಇಟ್ಬಿಟ್ಟಿದ್ದಾರೆ. ಈ ಸರ್ಕಾರ ಏನಕ್ಕೆ ಸೌಲಭ್ಯ ಕೊಡುತ್ತೆ ಅಂತಂದ್ರೆ ನಿವೃತ್ತರಿಗೆ ಅನುಕೂಲ ಆಗಲಿ ಅಂತ, ಮುಂದೆ ಊಟ ಇಟ್ಬಿಟ್ಟು ತಿನ್ನಕ್ಕಾಗಬಾರ್ದು ಅಂತ ಪರಿಸ್ಥಿತಿನಲ್ಲಿ ಪತ್ರಕರ್ತರನ್ನ ಇಟ್ಟಿದ್ದಾರೆ. ಈ ನಿಬಂಧನೆಗಳನ್ನ ಸಡಿಲ ಮಾಡುವ ಪ್ರಯತ್ನಗಳು ಕೂಡ ನಡೀತಾ ಇದೆ. ಮುಂದಿನ ಬಜೆಟ್ನಲ್ಲಿ ಅದನ್ನ ಘೋಷಣೆ ಮಾಡಿ ಯಾರ್ಯಾರು ಅರ್ಹ ಪತ್ರಕರ್ತರು, ಹಿರಿಯ ಪತ್ರಕರ್ತರು ಪೆನ್ಷನ್ ಇದ್ದಾರೆ, ಯಾವುದೇ ನಿಬಂಧನೆಗಳಿಲ್ಲದೆ ಅವರಿಗೆ ಪಿಂಚಣಿ ಕೊಡುವಂತ ಪ್ರಯತ್ನವನ್ನ ಸರ್ಕಾರ ಮಾಡುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತೊಂದು ಬೇಡಿಕೆ ಇಟ್ಟಿದ್ದಾರೆ, ಮಾಧ್ಯಮ ಗ್ರಾಮ ನಿರ್ಮಾಣ ಮಾಡೋದಕ್ಕೆ ಹತ್ತು ಎಕರೆ ಭೂಮಿಯನ್ನು ಮಂಜೂರು ಮಾಡಬೇಕು ಅಂತ. ಎರಡ್ ಸಾವಿರದ ಹದಿನೆಂಟರಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಸರ್ಕಾರ ಒಂದು ಎಕರೆ ಜಮೀನನ್ನು ಕೊಟ್ಟಿತ್ತು ಹೊಸಕೆರೆಯಲ್ಲಿ. ನಮ್ಮ ಸಂಘದ ಅಧ್ಯಕ್ಷರಾದ ಶಿವಾನಂದ ತಗಡೂರು ಇಲ್ಲೇ ಇದ್ದಾರೆ, ಆಮೇಲೆ ನಮ್ಮ ಶರಣವರು ಇಲ್ಲಿದ್ದಾರೆ, ಪ್ರೆಸ್ ಕ್ಲಬ್ ಅಧ್ಯಕ್ಷರು. ತಲಾ ಒಂದೊಂದು ಎಕರೆ ಕೊಟ್ಟಿತ್ತು. ಆದ್ರೆ ಅದು ಏನೋ ಕೋರ್ಟ್ ಕಟ್ಟಕಟ್ಟೆ ಎತ್ತಿ ಅದು ಯಾರ ಉಪಯೋಗ ಕೂಡ ಬರಲಿಲ್ಲ. ಆ ಎರಡು ಎಕರೆ ಜಮೀನಿನ ಮೌಲ್ಯ ಏನಿಲ್ಲ ಅಂದ್ರೆ ಇವತ್ತೊಂದು ಇಪ್ಪತ್ತು ಕೋಟಿ ರೂಪಾಯಿ ಆಗುತ್ತೆ. ಅದೇ ರೀತಿ ಸಂಘಕ್ಕೂ ಕೂಡ ಜಾಗ ಕೇಳಿದ್ದಾರೆ. ಹತ್ತು ಎಕರೆ ಆಗದೇ ಇದ್ರೂ ಕೂಡ ಸಣ್ಣ ಪ್ರಮಾಣದಲ್ಲಿ ಅವರಿಗೆ ಜಾಗ ಕೊಡುವಂತಹ ಪ್ರಯತ್ನವನ್ನ ಮಾಡಬಹುದು. ಇನ್ನೊಂದು ಬೇಡಿಕೆ ಹತ್ತು ಕೋಟಿ ರೂಪಾಯಿ ಬಡ್ಡಿ ರಹಿತ ಸಾಲ ಮಂಜೂರು ಮಾಡಬೇಕು ಅಂತ ಕೇಳಿದ್ದಾರೆ. ಈ ವಿಚಾರದಲ್ಲಿ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಆ ಬೇಡಿಕೆಯನ್ನು ಕೂಡ ಈಡೇರಿಸುವ ವಿಚಾರದಲ್ಲಿ ಪ್ರಯತ್ನವನ್ನು ಮಾಡ್ತೇನೆ. ಯಶಸ್ವಿ ಯೋಜನೆಯನ್ನು ಸಂಘದ ಇತರ ಸದಸ್ಯರು ಕೂಡ ವಿಸ್ತರಣೆ ಮಾಡಬೇಕು ಅಂತ ಹೇಳಿ ಕೊಡ್ತಾ ಇದ್ರಾ? ಈಗ ಯಶಸ್ವಿ ಯೋಜನೆ ಈಗ ಅನಾರೋಗ್ಯಕ್ಕೆ ಒಳಗಾದ ಪತ್ರಕರ್ತರಿಗೆ ಅನುಕೂಲ ಆಗಲಿ ಅಂತ, ಅದಕ್ಕೋಸ್ಕರನೇ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳ ಮಾಧ್ಯಮ ಸಂಜೀವನಿ ಯೋಜನೆ ಜಾರಿಗೆ ತಂದಿದ್ದಾರೆ. ಯಾರ್ಯಾರು ಅಕ್ರೆಡಿಷನ್ ಕಾರ್ಡ್ ಇದೆ ಜರ್ನಲಿಸ್ಟ್ಗಳಿಗೆ ಅವರಿಗೆ ಐದು ಲಕ್ಷ ರೂಪಾಯಿ ತನಕ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಸಿಗುವಂತ ಸೌಲಭ್ಯ ನಮ್ಮ ಆರೋಗ್ಯ ಸಚಿವರು ಕೂಡ ಇಲ್ಲೇ ಇದ್ದಾರೆ. ಈಗಾಗಲೇ ಜುಲೈ ಒಂದನೇ ತಾರೀಕು ಪತ್ರಿಕಾ ದಿನಾಚರಣೆ ದಿವಸ ಯೋಜನೆ ಜಾರಿಗೆ ಬಂದಿದೆ. ಅದನ್ನು ಕೂಡ ಎಲ್ಲ ಪತ್ರಕರ್ತರಿಗೂ ಅನ್ವಯ ಮಾಡಬೇಕು ಅನ್ನುವಂಥ ಒಂದು ಬೇಡಿಕೆ ಏನಿದೆ, ಸಚಿವರು ಮತ್ತೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಈ ವಿಚಾರದಲ್ಲಿ ಚರ್ಚೆ ಮಾಡ್ತೇವೆ.
ಬಹುದಿನಗಳ ಬೇಡಿಕೆ ಆಗಿತ್ತು. ನಮ್ಮ ಶಿವಾನಂದ ತಗಡೂರವರು ಕಳೆದ ಒಂದು ಹತ್ತೆರಡು ವರ್ಷಗಳಿಂದ ಹೋರಾಟ ಮಾಡ್ತಾನೆ ಇದ್ರು, ಪತ್ರಕರ್ತರಿಗೆ ಗ್ರಾಮೀಣ ಬಸ್ ಪಾಸ್ ಕೊಡಬೇಕು ಅಂತ. ಈಗ ಬಸ್ ಪಾಸ್ ಯೋಜನೆ ಕೂಡ ಜಾರಿಗೆ ಬಂದಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಅಧಿಕಾರಕ್ಕೆ ಬಂದ ಮೇಲೆ ಎರಡ್ ಸಾವಿರದ ಹದಿಮೂರು ಮತ್ತು ಹದಿನೆಂಟರಲ್ಲಿ, ಈಗ ಕಳೆದ ಎರಡು ವರ್ಷಗಳಲ್ಲಿ ಪ- ಪತ್ರಕರ್ತರ ಹಲವಾರು ಬೇಡಿಕೆಗಳನ್ನ ಈಡೇರಿಸಿದ್ದಾರೆ. ಮುಂದೆ ಕೂಡ ನಾನಾಗಲಿ, ಮುಖ್ಯಮಂತ್ರಿಗಳಾಗಲಿ ಅಥವಾ ನಮ್ಮ ಸಚಿವರುಗಳಾಗಲಿ ಪತ್ರಕರ್ತರ ಕಷ್ಟಗಳಿಗೆ ಸ್ಪಂದಿಸ್ತಾ ಅವರಿಗೆ ನೆರವಿಗೆ ಸದಾಕಾಲ ಇರ್ತೇವೆ. ನಮ್ಮ ಕೈಲಾದಷ್ಟು ಸ- ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವ ವಿಚಾರದಲ್ಲಿ ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇದುವರೆಗೂ ನನ್ನ ಮಾತುಗಳನ್ನು ಕೇಳಿದ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೇನೆ. ಎಪ್ಪತ್ತೈದನೇ ವರ್ಷವನ್ನು ಆಚರಿಸಿಕೊಂಡಂತಹ ಕರ್ನಾಟಕ ಪತ್ರಕರ್ತರ ಸಂಘದ ಎಲ್ಲ ಸದಸ್ಯರಿಗೂ ಪದಾಧಿಕಾರಿಗಳಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಪ್ರಭಾಕರ್ ಅವರು ಒಂದು ಮಾತನ್ನು ಹೇಳಿದ್ರು, ಪತ್ರಕರ್ತರ ಎಲ್ಲಾ ಸಂಕಷ್ಟಗಳು ನಾವು ಬೆನ್ನೆಲುಬಾಗಿ ನಿಂತಿದ್ದೀವಿ ಅಂತ. ಅದಕ್ಕೊಂದು ಜೋರಾದ ಒಂದು ಚಪ್ಪಾಳೆನ ಖಂಡಿತ ತಟ್ಟಬೇಕು. ಅವರು ಹೇಳಿದ ಅವರು ಕೂಡ ಒಬ್ಬ ಪತ್ರಕರ್ತರಾಗಿ ಇವತ್ತು ಬಹಳ ದೊಡ್ಡ ಒಂದು ಸ್ಥಾನಕ್ಕೆ ಏರಿದ್ದಾರೆ. ತಾವು ಪತ್ರಕರ್ತ ಅನ್ನೋದನ್ನ ಮರೆಯದೆ ಇವತ್ತು ಪತ್ರಕರ್ತರ ಒಂದು ಸಮುದಾಯಕ್ಕೆ ಬಹಳ ಒಳ್ಳೆಯ ಕೆಲಸವನ್ನ ಶ್ರೀ ಪ್ರಭಾಕರ್ ಅವರು ಮಾಡ್ತಾ ಇದ್ದಾರೆ.
ಇಲ್ಲ ಇಲ್ಲ ಇಲ್ಲ, ಅವ್ರ ಕೈ ಎಲ್ಲ ಇದಾಗಿ ತೆಗೆದ್ಬಿಡಿ, ನೀವೇ ತೆಗೆದ್ಬಿಡಿ. ಕೈ ಖಾಲಿ ಇಲ್ಲ ಅವ್ರದ್ದು.
ಸರ್, ಮಿನಿಸ್ಟರ್ ಕಾಣಿಸ್ತಾ ಇಲ್ಲ ಸರ್.
ಕ್ಯಾರಿಕೇಚರ್ ಬಹಳ ಹ್ಯಾಂಡ್ಸಮ್ ಕಾಣ್ತಾ ಇದ್ದಾರೆ. ಕ್ಯಾರಿಕೇಚರ್ ಆ ಥರ ಇರಬಾರ್ದು.